ಇತ್ತೀಚೆಗೆ ದಾವಣಗೆರೆಯ ಒಂದು ಶೃಂಗ ಸಮ್ಮೇಳನದಲ್ಲಿ ರಂಭಾಪುರಿ ಪೀಠದ ಶ್ರೀಗಳು ಬಸವಣ್ಣವರ ಕುರಿತು ಹಗುರವಾಗಿ ಮಾತನಾಡಿದರು ಬಸವಣ್ಣನವರು ಯಾವುದೇ ಹೊಸ ಪಂಥ ಹೊಸ ಧರ್ಮವನ್ನು ಅವರು ಹುಟ್ಟುಹಾಕಿಲ್ಲ ಪಂಚಾಚಾರರ ತತ್ವ ಸಿದ್ಧಾಂತಗಳಿಗೆ ಮಾರು ಹೋಗಿ ವೀರಶೈವ ವೀರಶೈವ ಧರ್ಮವನ್ನು ಅವರು ಹುಟ್ಟಾಕಿದ್ರು ಅಂತ ಹೇಳ್ತಾರೆ ಇದೆಲ್ಲ ಶುದ್ಧ ಸುಳ್ಳದೆ ಬಸವಣ್ಣರ ಬಗ್ಗೆ ಬಸವಣ್ಣರ ಆದಿಯಾಗಿ ಎಲ್ಲ ಶರಣರು ರಕ್ಷಿಸಿರ್ತಕ್ಕಂಥ ವಚನ ಸಾಹಿತ್ಯದ ಬಗ್ಗೆ ಇವರಿಗೆ ಇಲ್ಲ ಅರಿವಿಲ್ಲ ಇವರಿಗೆ ಬಸವಣ್ಣರ ಬಗ್ಗೆ ಮಾತನಾಡುವಂಥ ನೈತಿಕತೆ ಮೊದಲು ಯಾವ ಪಂಚಾಚಾರರಿಗೆ ಇಲ್ಲೇ ಇಲ್ಲ ಬಸವಣ್ಣರ ಯೋಗ್ಯತೆ ಏನು ಅನ್ನೋದು ಇವರಿಗೆ ಗೊತ್ತಿದ್ದರೂ ಕೂಡ ಉದ್ದೇಶಪೂರ್ವಕವಾಗಿ ಅವ್ರ ಹೆಸರಿಗೆ ಕಳಂಕ ತರಲಿಕ್ಕೆ ಈ ರೀತಿಯಾದಂಥ ಒಂದು ಹುನ್ನಾರವನ್ನು ಇವತ್ತ ಪಂಚಾಚಾರ ಜಗದುಗಳ ಇದನ್ನು ಮಾತಾಡುವಂಥದ್ದು ನಡೆದಿದೆ ಇದು ಯಾವ ಕಾಲಕ್ಕೂ ಇದನ್ನು ಮರುಕಳಿಸುವಂಥದ್ದು ಆಗಬಾರ್ದು ಇವರು ಮಾತೆತ್ತಿದ್ರೆ ಮಾನವ ಧರ್ಮಕ್ಕೆ ಅಂತ ಜಯವಾಗಲೆತಾರೆ ಮಾನವರ ಮೇಲೆ ಇವತ್ತು ಸವಾರಿ ಮಾಡುವಂಥ ಕೆಲಸ ಮಾಡ್ತಾರೆ ಮಾ ನಾಲ್ಕು ಜನರ ಹೆಗಲ ಮೇಲೆ ಪಲ್ಲಕ್ಕಿ ಒರೆಸಿ ತಾವು ಪಲ್ಲಕ್ಕಿಯಲ್ಲಿ ಬಂಗಾರ ಕಿರೀಟವನ್ನು ಹಾಕ್ಕೊಂಡು ಹತ್ತು ಬೆಳಿಗ್ಗೆ ಬಂಗಾರದ ಉಂಗುರ ಹಾಕ್ಕೊಂಡು ಇವತ್ತು ಮೆರವಣಿಗೆ ಮಾಡ್ತಾರೆ ಮತ್ತು ಮಾನವ ಧರ್ಮಕ್ಕೆ ಜಯವಾಗಲೇ ತಿಳ್ಕೊಂಡಿ ಇವತ್ತು ಮಾನವ ಧರ್ಮಕ್ಕೆ ಇವತ್ತು ಮಾನವ ಕುಲಕ್ಕೆ ಇವತ್ತು ಇವರು ಅನ್ಯಾಯ ಮಾಡ್ಕೊತ ಹೊಂಟಿದ್ದಾರೆ ಶೋಷಣೆ ಮಾಡ್ತಾ ಇದ್ದಾರೆ ನಿಮ್ಮ ಸ್ಥಿತಿ ನೀವು ಆತ್ಮಾವಲೋಕನ ಮಾಡಿಕೊಡ್ರಿ ಬಸವಣ್ಣನವರಿಗೆ ತೆಗಳಿದ್ರೆ ನೀವು ಹಾಕಿದ್ರೆ ನೀವು ತಿಳ್ಕೊಂಡಿರೋ ಹೆಂಗೋ ಬಸವಣ್ಣವರಪ್ಪ ಅಂತ ಇವತ್ತು ಜಗತ್ತಿನ ಮೂಲೆ ಮೂಲೆಯಲ್ಲಿ ಬಸವಣ್ಣ ಅದ ಜಗತ್ತಿಗೆ ಪ್ರತಿಯೊಂದು ಭಾಗದಲ್ಲಿ ಬಸವಣ್ಣ ನೀವು ನೀವೇನಾದರೂ ಬಸವಣ್ಣನವ್ರ ರೀತಿ ಸಮುದ್ರದ ಆಚೆಗೆ ಹೋಗಿದ್ದೀರೋ ಹೆಂಗೋ ನೀವು ಇವತ್ತು ಬಸವಣ್ಣನವರ ಪುತ್ಥಳಿಯನ್ನ ಇಂಗ್ಲೆಂಡ್ನ ಥೇಮ್ಸ್ ನದಿ ದಂಡೆ ಮೇಲೆ ಲಂಡನ್ನ ತಮ್ ಥೇಮ್ಸ್ ನದಿ ದಂಡೆ ಮೇಲೆ ಇವತ್ತ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದಾರ ನೀವು ಜಗದ್ಗುರು ಅಂತ ಹೇಳ್ಕೊತೀರಿ ಯಾವ ಸೀಮಿ ಜಗದ್ದೂರುಗಳು ನೀವು ಮತ್ತು ನಮ್ಮ ತತ್ವ ಸಿದ್ಧಾಂತಗಳ ಮಾರ್ ಹೋಗ್ಯಾರ ಬಸವಣ್ಣ ಅಂತ ಹೇಳ್ತೀರಿ ಬಸವಣ್ಣನವ್ರು ಎಷ್ಟೇ ಶತಮಾನ ಎಷ್ಟೇ ಶತಮಾನದ ಬಗ್ಗೆ ಅವಲೋಕನ ಮಾಡ್ಕೊಬೇಕು ನೀವು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಆಗಿಬೋದಂಥವ್ರು ನೀವು ಹದಿನೈದನೇ ಶತಮಾನದಲ್ಲಿ ಆದಂಥವ್ರು ನೀವು ನಿಮಗೆ ಯಾವುದೇ ಪುರಾಣ ಪುಣ್ಯಕಥೆಗಳು ನಿಮಗೆ ಯಾವ ವೇದ ಆಗಮ ಶಾಸ್ತ್ರಗಳಲ್ಲಿ ಪಂಚಾಚಾರ ಬಗ್ಗೆ ಉಲ್ಲೇಖದ ಬಗ್ಗೆ ಸ್ಪಷ್ಟವಾಗಿ ನೀವು ತಿಳಿಸ್ರಿ ಇವತ್ತು ನಿಮ್ಮ ಸವಾಲು ನಾ ಪಂಚಾಚಾರರಿಗೆ ನಿಮಗೆಲ್ಲ ಗೋಳ ಪುರಾಣ ಗೊಳ್ಳ ಶಾಸ್ತ್ರ ನಿಮ್ಮದು ಸಿದ್ಧಾಂತ ಸಿಕ್ಕಮ್ಮಣ ಅನ್ನೋದು ಅಪ್ಪಟ್ಟ ಸುಳ್ಳು ನಿಮಗೆಲ್ಲ ಸುಮ್ಮನೆ ಸುಮ್ಮನೆಯವರ ಜನಕ್ಕೆ ಮ ಮುಕ್ತ ಭಕ್ತರಿಗೆ ಮೋಸ ಮಾಡಕತ್ತೀರಿ ನೀವು ದೊಡ್ಡವರು ತಿಳ್ಕೊಂಡಿದ್ದೀರಿ ತಿಳ್ಕೊಂಡಿಲ್ಲ ನನಗಿಂತ ಕಿರಿಯರಿಲ್ಲ ಶಿವಭಕ್ತಿ ಅಂತ ಇರೋರಿಲ್ಲ ಎಲ್ಲಕ್ಕಿಂತ ನಾವು ಸಣ್ಣವತ್ತು ಹೇಳಿದ್ದಕ್ಕಾಗಿ ಇವತ್ತು ಬಸವಣ್ಣನವರು ವಿಶ್ವಕ್ಕೆ ಗುರು ಆಗಿದ್ದಾರೆ ಜಗತ್ತಿಗೆ ಆಗಿದ್ದಾರೆ ಅವರು ಇನ್ನು ಯಾವ ಕಾಲಕ್ಕಿನ್ನ ಮುಂದೆ ಬಸವಣ್ಣರ ಬಗ್ಗೆ ಕೀಳು ಮಠದಲ್ಲಿ ಮಾತನಾಡೋಂಗಿಲ್ಲ ನಿಮ್ಮ ಯೋಗ್ಯತೆ ಏನು ಅನ್ನೋದು ಈಗಾಗಲೇ ಸಮ ಜನಸಾಮಾನ್ಯರಿಗೆ ಗೊತ್ತಿದೆ ಇವತ್ತು ಚೀಮಾರಿ ಆಗ್ತಿದೆ ಈ ದೇಶದಲ್ಲಿ ನಿಮಗೆ ಇವತ್ತಿನ ದಿವಸ ಬಸವಣ್ಣರಿಗೆ ಮಾತನಾಡುವಂಥದ್ದು ನೈತಿಕತೆ ಏನದ ನಿಮ್ಮ ಹತ್ರ ಯಾಕೆ ಬಸವಣ್ಣರಿಗೆ ಕಾಡ್ತಾ ಇದ್ದೀರಿ ನೀವು ನೀವು ಭಕ್ತರಿಗೆ ಶೋಷಣೆ ಮಾಡ್ತೀರಿ ಇವತ್ತ ಭೀಕರ ಬರಗಾಲದ ದೇಶದಲ್ಲಿ ದೇಶಕ್ಕೆ ಹಣ್ಣಾಕೋ ರೈತ ಇವತ್ತ ನಿರಂತರ ಆತ್ಮಹತ್ಯೆ ಮಾಡ್ಕೋತಾನೆ ಅದರ ಬಗ್ಗೆ ಮಾತನಾಡಿ ನೈತಿಕತೆ ಇತ್ತಂದ್ರೆ ನಿಮಗೆ ಮತ್ತೆ ಮಾನವ ಧರ್ಮಕ್ಕೆ ಜಯವಾಗಲೇ ತಿಳ್ಕೊಂಡು ಯಾವ ಮತಿ ಇಟ್ಕೊಂಡು ಹೇಳ್ತೀರಿ ನೀವು ನಿಮಗೆ ಮಾನ ನಿಮ್ಮ ಮನುಷ್ಯತ್ವ ಮಾನವೀಯತೆ ಕಳ್ಕೊಂಡಿದ್ದೀರಿ ನೀವು ನೀವು ಯಾವ ಗುರುಗಳಲ್ಲ ನೀವು ಜಗದ್ಗುರುಗಳಲ್ಲ ನಿಮ್ಮಷ್ಟಕ್ಕೆ ನೀವು ಬೆನ್ನ ಬೆನ್ನ ದುರಿಸೋತೀರಿ ಅದಕ್ಕೆ ಈ ಈ ಒಂದು ಇದೇನು ಬಸವಣ್ಣ ಬಗ್ಗೆ ಮಾತಾಡುವಂಥದ್ದನ್ನ ಇಲ್ಲಿಗೆ ನಿಲ್ಲಿಸಬೇಕು ಮತ್ತು ಕಾಶ್ಯಪ್ಪನವರು ಮಾತಾಡಿದರು ಪಂಚಾಚಾರನ ಕೂಡಲ ಸಂಗಮಕ್ಕೆ ಕರ್ಕೊಂಬಂದು ಪಾದ ಹಾಕಿಸ್ತೇವೆ ಅಲ್ಲಿ ಕೂಡಲ ಸಂಗಮ ಪವಿತ್ರ ಆಗ್ತ ತಿಳ್ಕೊಂಡು ಪತ್ರಿಕೆ ಹೇಳಿಕೆ ಕೊಟ್ಟಿರಿ ಕೂಡಲ ಸಂಗಮ ಅಪವಿತ್ರ ಇಲ್ಲೇಗ ಶರಣರ ಕ್ಷೇತ್ರಗಳು ಎಂದೂ ಅಪವಿತ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅವು ಪವಿತ್ರ ಅದಾವ ಕಾಶ್ಯಪ್ಪನವರು ಪತ್ರಿಕಾ ಹೇಳಿಕೆ ನೀಡಿ ಕೂಡಲ ಸಂಗಮಕ್ಕೆ ಪಂಚಾಚಾರನ ಕರ್ಕೊಂಬಂದು ಅಲ್ಲಿ ಪಾದ ಹಾಕಿಸ್ತೇವೆ ಕೂಡಲ ಸಂಗಮ ಪವಿತ್ರ ಆಗ್ತಂತ ಹೇಳಿದ್ರು ಪವಿತ್ರ ಅದ ಪಲ್ಲಕ್ಕಿ ಕಾರ್ಯಕ್ರಮ ಮಾಡ್ತಾರಂತೆ ಅಪವಿತ್ರ ಯಾಕಾಯ್ತು ಕುಡ್ಲ ಸಂಗಮ ಪವಿತ್ರ ಪವಿತ್ರ ಇದ್ದದ್ದು ಅಪವಿತ್ರ ಆಗ್ಲಿಕ್ಕೆ ನೀವು ಕಾಣ ದಿನ ಲಕ್ಷಾಂತರ ಜನ ಬಸವ ಭಕ್ತರು ಬರ್ತಾರ ಕುಳು ಸಂಗಮ ಇದು ಬಸವಣ್ಣನ ಐಕ್ಯ ಸ್ಥಳ ಅದು ಎಂದನು ಕೂಡ ಅಪವಿತ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ಮನಸ್ಸು ಅಪವಿತ್ರ ಆಗ್ಯದ ನಿಮ್ಮ ಮನಸ್ಸನ್ನು ಶುದ್ಧಿ ಮಾಡ್ಕೋರಿ ಮನಸ್ಸು ಶುದ್ಧಿ ಆಗಕಾರ ಶರ ಬಸವಣ್ಣನ ರಚನಿಸತಕ್ಕಂತ ವಚನ ಸಾಹಿತ್ಯದ ಒಳ ನೀವು ಅರಿತುಕೊಂಡು ಮಾತಾಡಿದಾಗ ಮತ್ತೆ ನಿಮ್ಮ ಮನಸ್ಸು ಶುದ್ಧ ಆಗ್ತದ ನಿಮ್ಮ ಮನಸ್ಸು ಮನುಷ್ಯ ಮನಸ್ಸು ಮಾತಾಡಿದ್ರಿ ಅದೇ ಕಾಶ್ಯಾಪನವರೇ ಮಾತಾಡುದು ವಿಜಯನಂದ ಕಾಶಪ್ಪ ಹಿಂಗ್ ಮಾತಾಡೋದು ಆ ಇದನ್ನೇ ಮಾತಾಡೋದು ವಿಷಯ ದಾವಣಗೆರೆ ಕಾರ್ಯಕ್ರಮ ಹಿಂಗೆ ಮಾತಾಡಿದ್ರು ಅಂತ ಅಲ್ಲಿ ಹಿಂಗ್ಯಾಕಂದ್ರೆ ಅವ್ರ ಅವನತಿ ಅಂಚಿಗೆ ಬಂದದ ಈ ಮೊದಲು ಅವರು ಬಸವಣ್ಣರ ಅನುಯಾಯಿಗೆ ಇದ್ರು ಏನಲ್ಲಿ ಪುಡರ ಸಂಘದಲ್ಲಿರ್ತಕ್ಕಂಥ ಪಂಚಮಸಾಲಿ ಪೀಠದ ಸ್ವಾಮೀಜಿ ಮತ್ತು ಸ್ವಾಮೀಜಿ ಅವರಿಗೆ ಏನೋ ಸ್ವಲ್ಪ ವೈಮನಸ್ಸು ಬಂದದ ಯಾವುದೋ ರಾಜಕೀಯ ವಿಷಯ ಬಂದದೋ ಏನೋ ಗೊತ್ತಿಲ್ಲ ಹೀಗಾಗಿ ಅಲ್ಲಿ ಅವ್ರನ್ನ ಒಟ್ಟು ಕಿತ್ತಿಸಬೇಕು ಆ ಸ್ಥಾನ ಬಿಡಿಸ್ಬೇಕಂತಕ್ಕಂಥ ವಿಚಾರದಿಂದ ಈಗ ಬಸವಣ್ಣನವರ ವಿರುದ್ಧ ಆಗಿ ಮಾತನಾಡಕತ್ತಾರ ನಿಮ್ಮ ನಿಮ್ಮ ರಾಜಕೀಯ ತಿಂಡಿ ಏನಿದ್ರು ಆ ಕೂಡಲ ಸಂಗಮ ಹೊರಗೆ ಹೊರಗೆ ಮಾತನಾಡ್ರಿ ಬಸವಣ್ಣ ಬಿಟ್ಟು ಮಾತನಾಡ್ರಿ ಅದನ್ನ ಬಿಟ್ಟು ನಿಮ್ದು ಯಾವುದೇ ಒಂದು ರಾಜಕೀಯವಾದ ತಿಂಡಿ ರಾಜಕೀಯ ವೈಷಮ್ಯ ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ತಂದು ಬಸವಣ್ಣವ್ರಿಗೆ ನೀವು ತಳಕ್ಕೆ ಹಾಕಿದ್ದೆ ಆದರೆ ನಿಮ್ಮನ್ನು ಎಲ್ಲಿ ಸಿಕ್ಕರು ಬಿಡೋಂಗೆಲ್ಲ ಉಗ್ರವಾದಂಥ ಹೋರಾಟ ಮಾಡೋಕ್ಕಾಗ್ತದೆ ಕೂಡ ಹೆಸರು ಕೇಳ್ಕೊಡ್ತಾ ಇದ್ದರು ಏನಂದರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಜಗತ್ತಿಗೆ ಜನರು ಉದ್ಧಾರ ಮಾಡಿದ್ರು ಜಗತ್ತಿನ ಜನರಿಗೆಲ್ಲ ಕರ್ಕೊಂಡು ಅವರು ಅವ್ರಿಗೆಲ್ಲರೂ ಸಂಸ್ಕಾರ ಕೊಟ್ಟಿದ್ದಾರೆ ಇವನಾರವ ಇವನಾರವ ಅಂತ ಹೇಳ್ಕೊಂಡು ಇವನು ನಮ್ಮವ್ರು ನಮ್ಮವ್ರು ಅಂತ ಹೇಳ್ಕೊಂಡು ಕರೆದು ಆ ಅನ್ನ ಕೊಟ್ಟು ನೀರು ಕೊಟ್ಟು ಸಂಸ್ಕಾರ ಕೊಟ್ಟು ಎಲ್ಲ ಸಮಾಜರು ಉದ್ದಾರ ಮಾಡಿದ್ದಾರೆ ಬಸವಣ್ಣವರು ಅವರು ಸಮಾಜ ಉದ್ಧಾರ ಮಾಡಬೇಕಾದಕ್ಕಿಂತ ಹೆಣ್ಮಕ್ಳು ನೋಡಿಲ್ಲ ಗಂಡು ಮಕ್ಕಳು ನೋಡಲಿಲ್ಲ ಅದು ನೋಡಲಿಲ್ಲ ಹಂಗೆ ಅವರು ಉದ್ದಾರ ಮಾಡಿದ್ದಾರೆ ಆಮೇಲೆ ಏನು ಲಕ್ಷದ ತೊಂಬತ್ತಾರು ಸಾವಿರ ಜನರಿಗೆ ಗಣಗಳಿಗೆ ಅನ್ನ ನೀರು ಕೊಟ್ಟು ಮಾಡಿದ್ದಾರೆ ಇಪ್ಪತ್ತೆಂಟು ಸಾವಿರದ ಆರುನೂರು ವಚನ ಸಾಹಿತ್ಯ ಬರೆದಿಟ್ಟಿದ್ದಾರೆ ಆ ವಚನವನ್ನು ನಮ್ಮ ರತ್ನಿ ಮುರುಗೇಂದ್ರ ಸ್ವಾಮಿ ಅಪ್ಪ ಅಂತ ತಿಳ್ಕೊಂಡು ಮೇಲೆ ಇಟ್ಕೊಂಡಿದ್ದಾರೆ ದೋರ್ ಮೃತ್ಯುಂಜಯ ಸ್ವಾಮೀಜಿಯವರು ಅಪ್ಪ ಅಂತ ಹೇಳ್ಕೊಂಡು ಅವರು ತಲೆ ಮೇಲೆ ಇಟ್ಕೊಂಡು ಮಾಡಿದ್ದಾರೆ ಅವ್ರ ಅಪ್ಪ ಅಂತ ಅಂತಾರ ಬೆಳಕು ನೀವು ಹೆಂಗ ಅವರು ಜಗತ್ತಿಗೆ ಅವರು ಅಪ್ಪನ ಬೇಕು ಹಂಗಿಲ್ಲ ತಪಸ್ಸುಗಳು ಅವರು ಅವರು ಅಪ್ಪ ಅಂತಿದ್ರೆ ಅದು ಅಂಥ ವಚನವನ್ನು ಇಟ್ಟುಕೊಂಡು ನಾವು ಜಗತ್ತಿಗೆ ಜಗತ್ತಿಗೆ ಪ್ರಚಾರ ಮಾಡಿ ಅವ್ರ ಪ್ರಚಾರ ಮಾಡೋ ಹೊರತಾಗಿ ಅವ್ರು ಜಗತ್ತು ಉದ್ಧಾರ ಮಾಡಲ್ಲ ನೀವು ಜಗತ್ತು ಉದ್ದಾರ ಮಾಡ ಇವಾಗ ನೀವು ಇಲ್ಲಿ ಸಮಾಜದ ನಿಮ್ಗೆ ಇದ್ದರೆ ನೀವೇನು ಕೊಡುಗೆ ಕೊಟ್ಟಿಲ್ಲ ಅದಕ್ಕೆ ನಾವು ಬಸ್ಕೊಂಡವ್ರು ನೀವು ಗುರಿಯಲ್ಲಿ ಎಲ್ಲಿವರೆಗೂ ನೀವು ಗುರು ಅಂತ ಒಪ್ಬಾರ್ದು ಅಲ್ಲಿವರೆಗೆ ನಮ್ಮ ಸಮಾಜಕ್ಕೆ ನಿಮ್ಮ ಗುರುಗಳು ಅಲ್ಲಂತ ಹೇಳಿ